ಸಹಜ ಕೃಷಿ ಪ್ರಕೃತಿಗೆ ತುಂಬ ಹತ್ತಿರವಾದ ಕಸುಬು ಈ ಸಹಜ ಕೃಷಿ. ಸಹಜ ಕೃಷಿ ಬಗ್ಗೆ ತಿಳಿದುಕೊಳ್ಳಲು ಹೊರಟಾಗ ಸಿಕ್ಕಿದ್ದೇ ಈ ಒಂದು ಹುಲ್ಲಿನ ಕ್ರಾಂತಿ ಪುಸ್ತಕ. ಈ ಪುಸ್ತಕವು ಸಹಜ ಕೃಷಿಯ ಬಗ್ಗೆ ಧ್ಯಾನ ಭಂಡಾರವನ್ನೇ ಹೊಂದಿದೆ. ನಾವು ನಮ್ಮ ಪಾರಂಪರಿಕವಾದ ಕೃಷಿ ಪದ್ಧತಿಯನ್ನು ಮರೆತು ಆಧುನಿಕತೆಯ ಹಿಂದೆ ಬಿದ್ದು ಈ ನಮ್ಮ ನೆಲವನ್ನು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಯಾವ ರೀತಿ ಅದನ್ನು ಹಾಳು ಮಾಡುತ್ತಿದ್ದೇವೆ ಮತ್ತು ನಮ್ಮ ಈ ಗುರಿ ಗೊತ್ತು ಇಲ್ಲದ ದಿಕ್ಕಿನೆಡೆಗೆ ಸಾಗುತ್ತಿರುವುದರ ಬಗ್ಗೆ ಮನವರಿಕೆಯಾಗುವ ಪುಸ್ತಕವಿದು. ಜಪಾನಿನ ಮಸನೋಬು ಫುಕುವೋಕ ಎನ್ನುವರು ಈ ತಮ್ಮ ಜೀವನದ ಅರ್ಧ ಆಯುಷ್ಯನ್ನು ಸಹಜ ಕೃಷಿಯ ಅಧ್ಯಯನಕ್ಕೆ ಮತ್ತು ಅಭಿವೃದ್ಧಿಗೆ ಶ್ರಮಿಸಿದವರು. ಸಹಜ ಕೃಷಿಯ ಬಗ್ಗೆ ಇರುವ ಹಲವಾರು ಗೊಂದಲಗಳು ಈ ಪುಸ್ತಕದಿಂದ ಬಗೆಹರಿಸಬಹುದು. ನಾವು ಸಹಜ ಕೃಷಿಯ ಗುರಿ, ಉದ್ದೇಶ ಮತ್ತು ಅದರ ತತ್ವಗಳನ್ನು ತಿಳಿದುಕೊಂಡು ಪ್ರಕೃತಿಯ ವ್ಯವಸ್ಥೆಗೆ ಹೊಂದುವಂತಹ ಹಾಗೂ ಪ್ರಕೃತಿಯ ಸಿರಿತನವನ್ನು ಹೆಚ್ಚಿಸುವ ಹಾದಿಯಾಗಲೆಂದು ಈ ಪುಸ್ತಕವನ್ನು ಅನೇಕರು ಓದಲಿ ಮತ್ತು ಸಹಜ ಕೃಷಿಯನ್ನು ಅಳವಡಿಸಿಕೊಳ್ಳಲಿ ಎಂದು ಹೇಳುತ್ತಾ, ಪ್ರಕೃತಿಯೊಂದಿಗೆ ನಾವು ಮನುಜ ಎಂದು ಹೇಳುತ್ತಾ ಸಾಗಲಿ ಈ ನಮ್ಮ ಪಯಣ.